ಅಸ್ಸಲಾಮು ಅಲೈಕುಮ್. ಸೊ ನಾನು ಒಂದು ಫ್ಲಿಪ್ಕಾರ್ಟಿಂದ ನನ್ನ ಮನೆದು ಸ್ವಲ್ಪ ಬೆಡ್ರೂಮಿದು ಲುಕ್ ಚೇಂಜ್ ಮಾಡುವ ಅಂತ ಹೇಳಿ ಒಂದು ಪರ್ಚೇಸ್ ಮಾಡಿದ್ದೇನೆ. One hundred thirty five rupees. ನಿಮಗೆ ಬೇಕಂದರೆ ಲಿಂಕ್ ಮುಖಾಂತರ ಕೇಳಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೇನೆ. ನೋಡಿ, ಈ ಥರದ್ದು ಸ್ಟಿಕ್ಕರ್ ತೆಗಿಬೇಕು. ಸ್ಟಿಕ್ಕರ್ ತೆಗೆದು ಆಮೇಲೆ ನಾವು ಇದು ಗೋಡೆಗೆ ಹಚ್ಚಬೇಕು. ಫೌಜಾನ್ ಪೈಂಟಿಂಗ್ ಮಾಡ್ತಾ ಇದ್ದ. ಅಷ್ಟು ತನಕ ಫ್ಲಿಪ್ಕಾರ್ಟ್ ಅವ್ನು ಬಂದ. ನಾನು ಅವನ ಹತ್ರ ಹೇಳಿದೆ, ಫಸ್ಟು ಪೈಂಟ್ ಮತ್ತೆ ಮಾಡು, ಇದು ಫಸ್ಟು ಮಾಡು ಅಂತ ಹೇಳಿ ಅವನನ್ನು ನಾನು ಕರೆದೆ. ನೋಡಿ, ಅಲ್ಲಿ ಕೆಲಸ ಆಗ್ತಾ ಉಂಟು, ಸ್ವಲ್ಪ ಪೈಂಟಿಂಗ್ ಇದ್ದು ಹಾಲಲ್ಲಿ ಸ್ವಲ್ಪ ಒಂದು ಐದು ನಿಮಿಷದ ಕೆಲಸ. ನೋಡಿ, ಈ ಥರ ಎಲ್ಲ ಫುಲ್ ಹಚ್ಚಬೇಕು. ನೀವು ಯಾವ ಥರ ಡಿಸೈನ್ ಬೇಕಾದರೂ ಹಚ್ಬೋದು, ನನ್ನ ಸ್ಟೈಲ್ ಥರ ಅಂತ ಅಲ್ಲ, ನಿಮಗೆ ಯಾವ ಡಿಸೈನ್ ಹಚ್ಚಬೇಕು ಆ ಡಿಸೈನ್. ಬಟ್ ಒಂದೇ ಗೋಡೆಗೆ ಹಚ್ಚಬೇಕು. ನೀವು ಹಾಲ್ಗೆ ಹಚ್ಚಿ, ಬೆಡ್ರೂಮ್ಗೆ, ಎಲ್ಲಿ ಬೇಕಾದರೂ ಹಚ್ಬೋದು. ನಾನು ಬೆಡ್ರೂಮ್ಗೆ ಹಚ್ತಾ ಇದ್ದೇನೆ, ಯಾಕಂದರೆ ಅದು ಚಿಕ್ಕ ಗೋಡೆ, ಅದಕ್ಕೋಸ್ಕರ ಒಂದು ಸೈಡಲ್ಲಿ ಮಾತ್ರ. ಫೌಜಾನಿಂದ ಕೈಯಲ್ಲಿ ಫುಲ್ಲು ಪೈಂಟೆಲ್ಲ ಇದೆ. ಅಲ್ಲಿ ನೋಡಿ, ಫಾರಿಸ ನಾನು ಅಷ್ಟೇನೆ ಅಂತ ಹೇಳಿ ಅವನು ಸ್ಟಿಕ್ಕರ್ ತೆಗೆದು ಕೆಳಗೆ ಹಾಕ್ತಾ ಇದ್ದಾನೆ, ಅದನ್ನು ಹೋಗಿ ಹಚ್ತಾ ಇದ್ದಾನೆ. ನಾವೀಗ ಪೈಂಟ್ ಎಲ್ಲ ಮಾಡುವಾಗ ತುಂಬ ಹಣ ಖರ್ಚು ಮಾಡಿ ಮಾಡಬೇಕು ಸ್ಟೈಲ್ ಮಾಡಿದರೆ. ಇದಕ್ಕೇನು style, one hundred thirty five rupees ಕೊಟ್ಟರೆ ಐವತ್ತು ಪೀಸ್ ಸಿಕ್ಕಿತು ನನಗೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ಆದರೆ ನನಗೆ ತುಂಬ ಇಷ್ಟ ಆಯಿತು. ನಿಮ್ಮ ಮನೆ ಡೆಕೋರೇಷನ್ ಮಾಡಬೇಕಾ ಅಥವಾ ನಿಮಗೆ ಈ ಥರ ಇಷ್ಟ ಆಯಿತಾ ಅಂಥವರಿಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇದರ ಮೇಲೆ ಪುನಃ ಸ್ಟಿಕ್ಕರ್ ಇದೆ, ಅದು ಸಹ ನಾವು ತೆಗಿಬೇಕು. ಅದು ಗ್ಲಾಸ್ ಥರ ಕಾಣುತ್ತೆ, ನಮ್ಮ ಮುಖನೂ ಕಾಣುತ್ತೆ ಅದರಲ್ಲಿ. ನೋಡಿ, ಚೆಂದ ಕಾಣುತ್ತೆ. ಸೊ ಎಲ್ಲವನ್ನು ಇದೇ ಥರ ನಾವು ತೆಗಿಬೇಕು. ಅಂಟಿದ ನಂತರ ಎಲ್ಲ ಗ್ಲಾಸನ್ನು ನಾನು ತೆಗಿತಾ ಇದ್ದೇನೆ ಫೌಜಾನ್. ತುಂಬ ಚೆನ್ನಾಗಿ ಕಾಣುತ್ತೆ. ಹಣ ಜಾಸ್ತಿ ಏನೂ ಇಲ್ಲ, one hundred thirty five rupees. ಮತ್ತು ಒಬ್ಬರು ಏನು, ನಾನು ಮನೆ ನನಗೋಸ್ಕರ ನಾನು ಏನೂ ತಗೊಳ್ಳೋದಿಲ್ಲ, ನನಗೆ ಮನೆಯನ್ನು ಚೆಂದ ಮಾಡೋದಂದ್ರೆ ತುಂಬ ಇಷ್ಟ. ನಾನು ಡೆಕೋರೇಷನ್ ಮಾಡ್ತಾ ಇರ್ತೇನೆ, ಮನೆಯದ್ದು ಚೇಂಜಸ್ ಮಾಡ್ತಾ ಇರ್ತೇನೆ, ಏನಂತ ಗೊತ್ತಿಲ್ಲ, ಬಟ್ ಕಡಿಮೆ ರೇಟಲ್ಲಿ ಮಾಡೋದು, ಹಾಗೇನಿಲ್ಲ ತುಂಬ ಹಣ ಎಲ್ಲ ಖರ್ಚು ಮಾಡೋದಿಲ್ಲ. ಟೂ ಹಂಡ್ರೆಡ್, ಒನ್ ಹಂಡ್ರೆಡ್ ಈ ಥರ. ನೋಡಿ, ಫೈನಲ್ ಲುಕ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳಿ ನನ್ನ ಬೆಡ್ರೂಮ್ನ ನಿಮಗೆ ಫುಲ್ಲು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಚೆಂದ ಕಾಣುತ್ತೆ, ತುಂಬ ಖುಷಿಯಾಯಿತು. ಮತ್ತು ನಿಮಗೆ ಅದು ನೋಡಿ, ಅದರ ಮಧ್ಯದಲ್ಲಿ ನಾನು ಅಲ್ಹಮ್ದುಲಿಲ್ಲಾ ಬಿಸ್ಮಿಲ್ಲಾ ಅಂತೆಲ್ಲ ಬರೆದದ್ದು ಬೇಕಾದರೆ ಹೇಳಿ, ಲಿಂಕ್ ಮುಖಾಂತರ ತಿಳಿಸ್ ಕಳಿಸ್ಕೊಡ್ತೇನೆ. ಅದು ಸಹ ನಾನು ಮೀಶೋಲ್ಲಿ ತೆಗೆದದ್ದು. ನೋಡಿ ಯಾವ ಥರ ಒಂದೇ ಗೋಡೆಗೆ ನಾನು ಹಚ್ಚಿದೆ, ಅದಕ್ಕೆ ನನಗೆ ಫುಲ್ಲು. ಮತ್ತು ನಾನಿದು ಗಿಡ ಸಹ ಇಟ್ಟದ್ದು ಸ್ಟ್ಯಾಂಡ್ ನಾನು ಮೀಶೋಲ್ಲಿ ತೆಗೆದದ್ದು. ಇದು ಸಹ ನಿಮಗೆ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನನಗೆ ಮನೆ ಒಳಗಡೆ ಗಿಡ ಇಡೋದು ಅದೆಲ್ಲ ತುಂಬ ಇಷ್ಟ, ಏನಂತ ಗೊತ್ತಿಲ್ಲ. ಆ ಮನೆಗಳು ಕ್ಲೀ ಇದು ಚಂದ ಮಾಡಿಡೋದೇ ಸ್ವಲ್ಪ ಹುಚ್ಚು ಜಾಸ್ತಿ ನನಗೆ. ನಾನು ಬಟ್ಟೆ ಅದು ಇದು ಇದು ಅದಂತೆಲ್ಲ ತೆಗೊಳ್ಳೋದು ಸ್ವಲ್ಪ ಕಡಿಮೆ. ಸೊ ಹಾಗೆ ನನ್ನ ಹತ್ರ ಸ್ವಲ್ಪ ಹಣ ಇದ್ದರೆ ಸಾಕು, ಏನಾದರೂ ತೆಗೊಳ್ಳುವಂತ ಆಗುತ್ತೆ. ಅದೇ ಹುಚ್ಚು ನನ್ನ ಹಸ್ಬೆಂಡ್ಗೂ ಇಟ್ಟಿದ್ದೆ, ಅವರು ಸಹ ಅದೇ ಥರ ಹೇಳ್ತಾರೆ, ಇದು ಹಾಗೆ ಮಾಡುವ ಹೀಗೆ ಮಾಡುವ ಅಂತ ಹೇಳಿ.
ಇದು ಸಹ ನಾನು ಮಧ್ಯದಲ್ಲಿ ಹಾಕಿದೆ ನೋಡಿ, ಅದು ಸಹ ನಾನು ಆಲ್ರೆಡಿ ಫಸ್ಟು ಹಾಕಿದೆ ಆಗಿತ್ತು, ಅದಕ್ಕೆ ನಾನು ಸೈಡಲ್ಲೆಲ್ಲ ಇದು ಸ್ಟ್ಯಾಂಡ್ ಹಾಕಿದ್ದು. ಆದ್ರೂ ಲುಕ್ಕು ಚೆಂದ ಕಾಣ್ತಾ ಇದೆ. ನೀವು ಅದು ಹಾಕಲಿಲ್ಲ ಅಂದರೆ ಫುಲ್ಲು ಗ್ಲಾಸೇ ಹಾಕಿಬಿಡಿ. ಇದು ಅಲ್ಹಮ್ದುಲಿಲ್ಲ ಬಿಸ್ಮಿಲ್ಲ, ಅದು ನಾನು ಬೆಳಗ್ಗೆ ಎದ್ದು ಓದಬೇಕಲ್ಲ ಅಂತ ಹೇಳಿ, ಮಕ್ಕಳೆಲ್ಲ ಓದ್ತಾರಲ್ಲ ಅಂತ ಹೇಳಿ ಇಟ್ಟಿದೆ. ಅದು ತುಂಬ ಚೆಂದ ಕಾಣುತ್ತೆ. ಸೊ ಯಾವ ಥರ ಕಾಣ್ತಾ ಇದೆ ಅಂತ ನೋಡಿ. ನನ್ನ ಕೈಯಲ್ಲಿ ಸ್ವಲ್ಪ ಕಲರ್ ಕಾಣ್ಬೋದು, ಅದು ನನಗೆ ಒಂದು ಡಾಕ್ಟ್ರು ಹೇಳಿಕೊಟ್ಟದ್ದು, ಅದು ಕಲರ್ ಹಾಕಲಿಕ್ಕೆ, ಅದು ನಿದ್ದೆಗೋಸ್ಕರ ಅಲ್ಲ. ಅದು ಏನೆಲ್ಲ ಕಲರ್ ಇದೆ ಅಂತ ಒಂದು ನಾನು ವೀಡಿಯೋ ಹಾಕ್ತೇನೆ ಕನ್ನಡದಲ್ಲಿ, ಖಂಡಿತವಾಗಿಯೂ ಹಾಕ್ತೇನೆ. ಯಾಕಂದರೆ ಅದು ನನಗೆ ಹಾಕಲಿಕ್ಕೆ ಟೈಮ್ ಆಗ್ತಾ ಇಲ್ಲ. ನನ್ನ ಮಗ ಈಗ ತುಂಬ ಪೋಖ್ರಿ ಮಾಡ್ತಾನೆ. ನಾನು ಈಗ ಎದ್ದಿದ್ದಾನೆ ಎಲ್ಲ, ನಾನು ಬ್ರೇಕ್ಫಾಸ್ಟ್ ಕೊಟ್ಟಿದ್ದೇನೆ ಅವನಿಗೆ, ಕುತ್ಕೊಳ್ಳಿ ಸಿ, ಮತ್ತು ನಾನು ವೀಡಿಯೋ ಹಾಕ್ತಾ ಇದ್ದೇನೆ ನೋಡಿ, ಅಲ್ಲಿ ಕುತ್ಕೊಂಡಿದ್ದಾನೆ. ಸೊ ಯಾರಿಗೆ ಇಷ್ಟ ಆದರೆ ಕಮೆಂಟ್ ಮುಖಾಂತರ.